ಚಿತ್ರದುರ್ಗದ ನಗರಸಭೆಯ ಬಜೆಟ್ನ ಸಾಮಾನ್ಯ ಸಭೆ ಗದ್ದಲದ ಗೂಡಾಗಿದ್ದು ಕಂಡುಬಂದಿದೆ. ಇನ್ನು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚಿತ್ರದುರ್ಗದ ನಗರಸಭೆಯ ಸಭಾಂಗಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನ ಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಆರಂಭದಲ್ಲೇ ಗದ್ದಲಕ್ಕೆ ಸಭೆ ಎಡೆ ಮಾಡಿಕೊಟ್ಟಿದ್ದು ನಗರಸಭೆ ಉಪಾಧ್ಯಕ್ಷರಾದ ಶ್ರೀದೇವಿ ಚಕ್ರವರ್ತಿ ಅವರು ಸಭೆಯನ್ನು ಬಹಿಷ್ಕಾರ ಮಾಡಿ ಹೊರನಡೆದರು. ಇನ್ನು ಸಭೆಯ ಆರಂಭದಲ್ಲಿ ಮೂವತ್ತ್ಮೂರನೇ ವಾರ್ಡ್ನಲ್ಲಿ ಕಾಮಗಾರಿ ಬಗ್ಗೆ ಚರ್ಚೆ ಆರಂಭವಾಗಿದ್ದು ಈ ವೇಳೆ ನಗರಸಭೆ ಸದಸ್ಯೆ ಹಾಗೂ ಉಪಾಧ್ಯಕ್ಷರಾದ ಶ್ರೀದೇವಿ ಚಕ್ರವರ್ತಿ ಅವರು ಮಾತನಾಡಿ, ನಮ್ಮ ವಾರ್ಡ್ನಲ್ಲಿ ಹನ್ನೊಂದು ಲಕ್ಷದ ಚರಂಡಿ ನಿರ್ಮಾಣ ಮಾಡಲಾಗಿದೆ. ನನ್ನ ಗಮನಕ್ಕೆ ತರದೆ ಕಾಮಗಾರಿ ಮಾಡುತ್ತಿದ್ದು ನಾಚಿಕೆಯಾಗಬೇಕೆಂದು ನಗರಸಭೆ ಅಧ್ಯಕ್ಷೆ ಸುಮಿತಾ ಅವರ ಮೇಲೆ ಬೇಸರ ವ್ಯಕ್ತಪಡಿಸಿದರು. ಇನ್ನು ಮೂವತ್ತೈದು ಸದಸ್ಯರನ್ನು ಕೂಡ ನೀವು ಸಮಾನವಾಗಿ ನೋಡಬೇಕು, ಗೌರವ ಕೊಡಬೇಕೆಂದು ಬೇಸರ ವ್ಯಕ್ತಪಡಿಸಿ ಸಭೆಯಿಂದ ಬೇಸರಗೊಂಡು ಹೊರ ನಡೆದರು. ಈ ವೇಳೆ ಹೊರ ಹೋಗದಂತೆ ಇತರೆ ಸದಸ್ಯರು ತಡೆಯುವ ಪ್ರಯತ್ನ ಮಾಡಿದ್ದರಾದರೂ ಅದ್ಯಾವುದಕ್ಕೂ ಲೆಕ್ಕಿಸದೆ ಉಪಾಧ್ಯಕ್ಷೆ ಶ್ರೀದೇವಿ ಚಕ್ರವರ್ತಿ ಅವರು ಸಭೆಯನ್ನು ಬಹಿಷ್ಕಾರ ಮಾಡಿ ಹೊರನಡೆದರು. ತದನಂತರ ರಸ್ತೆ ಅಗಲೀಕರಣ ವಿಚಾರದಲ್ಲಿ ಚರ್ಚೆ ಪ್ರಾರಂಭವಾಗಿದ್ದು ಸದಸ್ಯರು ಅಧ್ಯಕ್ಷರ ನಡೆ ವಿರುದ್ಧ ಅಸಮಾಧಾನಗೊಂಡು ಮಾತನಾಡಿದರು. ನಮ್ಮ ಗಮನಕ್ಕೆ ತರದೆ ನಮ್ಮ ಸಹಿ ಅಥವಾ ಸಭೆ ನಡೆಸದೆ ನಿಮ್ಮಿಷ್ಟಕ್ಕೆ ತಕ್ಕಂತೆ ರಸ್ತೆ ಅಗಲೀಕರಣ ಕಾಮಗಾರಿ ಆರಂಭ ಮಾಡಿದ್ದು ಅಳತೆ ಕೂಡ ಮಾಡಿದ್ದೀರಿ. ಪೌರಾಯುಕ್ತರು ಕೂಡ ಇದಕ್ಕೆ ಸಾಥ್ ನೀಡಿ ನಗರಸಭೆ ಸದಸ್ಯರಿಗೆ ಅವಮಾನ ಮಾಡಿದ್ದೀರಿ. ಇನ್ನು ನಿಮ್ಮಿಷ್ಟಕ್ಕೆ ಆಗುವುದಾದರೆ ಸದಸ್ಯರು ಏಕೆ ಬೇಕು ಎಂದು ಪರಸ್ಪರ ವಾಗ್ವಾದ ನಡೆದು ಗಲಾಟೆ ಗದ್ದಲದ್ದೇ ಸದ್ದು ಕೇಳಿಬಂದಿದ್ದು ಈ ವೇಳೆ ನಗರಸಭೆ ಅಧ್ಯಕ್ಷರು ಪೌರಾಯುಕ್ತರ ಮಧ್ಯೆ ಸಮನ್ವಯತೆ ಕೊರತೆ ಕಂಡುಬಂದಿದ್ದು ನಗರಸಭೆ ಸದಸ್ಯರ ಗಮನಕ್ಕೆ ತರದೆ ಕೇವಲ ಶಾಸಕರ ಸಭೆ ನಡೆಸಿ ಕೆಲಸಗಳು ಆಗುತ್ತಿದ್ದು ನಾಚಿಕೆಯಾಗಬೇಕೆಂದು ಮಾತನಾಡಿದ್ದು ನಗರಸಭೆ ಸದಸ್ಯರು ಅಧ್ಯಕ್ಷರು ಹಾಗೂ ಪೌರಾಯುಕ್ತರ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದು ಕಂಡುಬಂದಿದೆ. ಒಟ್ಟಾರೆ ಸಭೆಯ ಆರಂಭದಿಂದಲೇ ಗದ್ದಲಗಳು ನಡೆಯುತ್ತಿದ್ದು ಇದರಿಂದಾಗಿ ಕೆಲ ಸದಸ್ಯರು ಕೂಡ ಸಭೆಯಿಂದ ಹೊರ ನಡೆದು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಮಾಡಿದೀವಿ.
ಇಲ್ಲ ಅಣ್ಣ, ನಾವು ಬಂದಿದ್ದಕ್ಕೆ ನಿಮಗೆ ಗೌರವ ಬಂದಿದ್ದು.
ಗೌರವ ಕೊಟ್ಟು ನಾವು ಮಾಡಿದಾಗ ನಮಗೆ ಗೌರವ.
ನೀವು ಗೌರವ ಕೊಟ್ಟಿದ್ದಕ್ಕೆಲ್ಲ ನಾ ಬಂದಿರೋದು.
ಯಾರು ಯಾರು
ನಾನು ಬಂದಿರೋದಕ್ಕೆ ನಿಮಗೆ ಗೌರವ ಸಿಕ್ಕಿರೋದು.
ನಾ- ನೀವು ಬಂದ್ರೆ ಗೌರವ ಅಲ್ಲ, ನಾವು ನಿಮಗೆ ಮಾಡಿರೋದ್ರಿಂದ ನಿಮಗೆ ಉಪಾಧ್ಯಕ್ಷ ಆಗಿರೋದು. ಮತ್ತೆ ನಾವು ಮಾಡಿರೋದ್ರಿಂದ ಉಪಾಧ್ಯಕ್ಷ ಮಾಡಿರೋದು.
ಇಲ್ಲ ಇಲ್ಲ, ನಾನು ಬರೋದಿಲ್ಲ.
ಬಿಜೆಪಿ ನಾಲ್ಕು ಜನ ಬಂದಿಕ್ಕೆ ನೀವಾಗಿ ಬರಪ್ಪ. ಗೊತ್ತಿಲ್ಲ ಮಾಡ್ತಿರೋದು ಅಂದ್ರೆ ಏನಪ್ಪ ಇದು?
ಫೋನ್ ಮಾಡಿದ್ದೀನಿ, ಆದ್ರೂ ಅವ್ರು ಫೋನ್ ರಿಸೀವ್ ಮಾಡಿಲ್ಲ.
ಇದು ಅಂದ್ರೆ ಇದು ಯಾರು ಯಾರು ಆಡಳಿತ ಇವರು?
ಅದಕ್ಕೆ ನಮ್ದು ಹೊಣೆ ಅಲ್ಲ.
ಒಬ್ಬ ಸ್ಥಾಯಿ ಸಮಿತಿ ಅಧ್ಯಕ್ಷ ನೀನ್ ಹೇಳ್ತೀಯ, ಉಪಾಧ್ಯಕ್ಷ ನಾಚಿಕೆ ಆಗ್ಬೇಕಲ್ಲ ಯಾಕೆ?
ಕೇಳ್ರಿ.
ನೀವೇ ಮಾಡೋದಾದ್ರೆ ನೀವು ಮಾಡ್ಕೊಂಡ್ಬಿಡ್ರಿ, ನಮಗೆ ಅದು ಸಂಬಂಧ ಇಲ್ಲ ವಿಚಾರ. ಅದು ಡಿವೈಡರ್ ಕಟ್ ಮಾಡೋದಾಗ್ಲಿ, ರೋಡ್ ಕಟ್ಟಿಂಗ್ ಮಾಡೋದಾದ್ರೆ ನಗರಸಭೆ ಸಂಬಂಧ ಆಯಿತೋ ಇಲ್ಲೋ ಅಷ್ಟೇ ಹೇಳ್ಬೇಕು ನಿಮಗೆ. ನಿಮಗೆ ನಿಮಗೆ ವೈಯಕ್ತಿಕವಾಗಿ ಮಾಡ್ಕೊಳ್ಳೋದಾದ್ರೆ, ನೀವು ಅಧ್ಯಕ್ಷರೇ ನೀವೇ ವೈಯಕ್ತಿಕ ಮಾಡ್ಕೊಳ್ಳೋದಾದ್ರೆ ನೀವು ಮಾಡ್ಕೊಳ್ರಿ.
ಚಿತ್ರದುರ್ಗದಲ್ಲಿ ರಸ್ತೆ ಅಗಲೀಕರಣ, ರಸ್ತೆ ಅಗಲೀಕರಣ. ನಾವು ಮೇಡಮ್ ಪತ್ರಿಕೆ ನೋಡಿ ತಿಳ್ಕೋಬೇಕು. ಜನ ನಮ್ಮ ಕೌನ್ಸಿಲರ್, ನಗರಸಭೆ ಸದಸ್ಯರುಗಳು ಪತ್ರಿಕೆ ನೋಡಿ ತಿಳ್ಕೋಬೇಕಂತ ಪರಿಸ್ಥಿತಿ ಬಂದಿದೆ.
ಆಯ್ತು ಮೇಡಮ್, ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ಸಭೆ ಮಾಡಿದ್ದೀರ ರೋಡ್ ಅಗಲೀಕರಣದಲ್ಲಿ. ಮೂವತ್ತೈದು ಜನ ಸದಸ್ಯರಿದ್ರು, ಕರೆದಿರಾ?
ಮೇಡಮ್ಗೂ ಗೊತ್ತಿದೆ ಅಧ್ಯಕ್ಷ.
ಮೇಡಮ್, ಈಗ ಅಪ್ರೂವ್ ಕೊಡೋರು ಯಾರು? ನಾವೇ ತಾನೇ?
ನೀವು ಸಬ್ಜೆಕ್ಟ್ ತಗೊಂಡೋಯ್ತಲ್ಲ.
ಅರೇ ಅಧ್ಯಕ್ಷರು ಅಭ್ಯರ್ಥಿ ನಗರಸಭೆಗೆ ಸಂಬಂಧ ಅಧ್ಯಕ್ಷ ನಾವೇ ಅಧ್ಯಕ್ಷರು, ನಾವು ಮಾಡಿರೋದು ಅಧ್ಯಕ್ಷರು.
ಅಲ್ಲ ಮೇಡಮ್ ರೇ, ಇದಕ್ಕೇನು ಒಂದು
ಬರೀ ನಾವು ಹಂಗಂದ್ರೆ ನಮಗೆ ಅಧ್ಯಕ್ಷರು ಸಾಕ ನಿಮಗೆ?
ಮೇಡಮ್, ಈಗ ಇದು
ಒಂದು
ಸರ್, ಅವತ್ತು ಶಾಸಕರು ಆಫೀಸಿಗೆ ಬಂದ್ರು ಸರ್.
ಮೇಡಮ್, ಈಗ ಮೇಡಮ್, ಈಗ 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 ಅವತ್ತು ನಡೆದಿರೋ ಮೀಟಿಂಗ್ ಅಧಿಕೃತನ?
ಆಗ ಎಲ್ಲ ಆಫೀಸರ್ಸ್ ಕೂತ್ಕೊಂಡು ಮಾತಾಡಿದ್ರು ಸರ್. ಯಾವತ್ತು ಸರ್?
ಏಳು ಒಂದು ಶಾಸಕರ ಇದು ಇಪ್ಪತ್ತೈದರಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷ ನಡೆದು ಅಧಿಕೃತ ಮೀಟಿಂಗ್ ಆಯ್ತು. ಇದು ಮೀಟಿಂಗ್ ಅಧಿಕೃತನ ಅಲ್ಲ? ಅಧಿಕೃತ ಆಯ್ತು ಮೇಡಮ್.
ಉತ್ತರ ಕೊಡ್ರಿ ಅದಕ್ಕೆ.
ಈಗ ಇದನ್ನ
ಸರ್, ಈಗ ನಾವು ಸಬ್ಜೆಕ್ಟ್ ಇಟ್ಟಿದ್ದೀವಿ. ನೀವೆಲ್ಲ ಚರ್ಚೆ ಮಾಡಿ ಚಿತ್ರದುರ್ಗ ನಗರದ ಹಿತದೃಷ್ಟಿಯಿಂದ ರಸ್ತೆ ಅಗಲೀಕರಣ ಮಾಡ್ಬೇಕಾ ಬೇಡವಾ ಅಂತ
ನೀವು ನಾನು ಮಾನ ಮುಚ್ಚಿ ಆದ್ರೆ ನಾವು ಇದನ್ನ ಆ, ನೀವು ಅಪ್ರ ಕೊಟ್ಟಿದ್ದೀರಲ್ಲ ನೀವು.
ಅಲ್ಲ, ನಿಮ್ ಪತ್ರಿಕೆಯಲ್ಲಿ ಅಪ್ರೂವ್ ಕೊಟ್ಬಿಟ್ಟಿದ್ಯಲ್ಲಮ್ಮ, ಪತ್ರಿಕೆಯಲ್ಲಿ
ಇದು ಅಧಿಕೃತ
ಇಲ್ಲ ಸರ್,
ಅಪ್ರೂವ್ ಕೊಟ್ಬಿಟ್ಟಿದೀಯ.
ಇರ್ತಾರಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ.
ಅಲ್ಲ ಮೇಡಮ್, ನಿಮ್ಗೆ ಯಾರು ಡೈರೆಕ್ಷನ್ ಕೊಡ್ತಾರೆ?
ಕನ್ನಡ ಪ್ರಭದಲ್ಲಿ ನಿಮ್ ಫೋಟೋ, ನಿಮ್ಮ ಫೋಟೋ ಹಾಕಿ ಇಷ್ಟು
ಇಲ್ಲ ಇಲ್ಲ,
ಹಾ,
ಮೀಟರ್ ಹೊಳಿತೀವಿ ಅಂತ ಹಾಕಿದ್ದಾರೆ.
ಏನ್ ಗೊತ್ತಾ ಸರ್,
ನೀವು ಯಾಕೆ ನೀವು ನೀವೇನು ಫೈನಲ್ಲ ನೀವು?
ಕನ್ನಡ ಪ್ರಭದಲ್ಲಿ ನಿಮ್ಮ ನಿಮ್ಮ ಫೋಟೋ ಹಾಕಿ, ನಿಮ್ಮ ಫೋಟೋ ಹಾಕಿ
ಅಲ್ಲ.
ಅಲ್ಲ, ನಿಮ್ಗೆ ಯಾರು ನಮ್ಮ ನಗರಸಭೆಯಿಂದ ಯಾರು ಇಲ್ವಾ?
ಅಧಿಕೃತ ಕನ್ನಡ ಹೊಳಿತೀವಿ ಅಂತ ಹಾಕಿದ್ದಾರೆ. ನೀನು ಹೆಂಗ್ ಪೇಪರ್ ಪ್ರಶ್ನೆಗೆ ನೀವು ಮಾಹಿತಿ ಕೊಟ್ಟೆ?
ಹೆಂಗ್ ಪ್ರೆಸ್ನಲ್ಲಿ ಕೊಟ್ರಿ?
ಹೆಂಗ್ ಕೊಟ್ರಿ?
ಇಲ್ಲ ಸರ್, ನಾನು ಆ ಥರ ಏನು ಕೊಟ್ಟಿಲ್ಲ ಸರ್.
ಅರೆ, ಪೇಪರ್ ತೋರಿಸ್ಲಾ?
ಕೊಟ್ಟಿದ್ರೆ ಮೇಡಮ್, ಇದೆ ಇದೆ ಕನ್ನಡ ಎಲ್ಲ ಪೇಪರ್ ಇದೆ.
ಪೇಪರ್ ತೋರಿಸ್ಲಾ? ಪೇಪರ್ ತೋರಿಸ್ಲಾ?
ಅಲ್ಲ ಮೇಡಮ್, ಎಲ್ಲ ಪೇಪರ್ ಪ್ರಕಟವಾಗಿದೆ.
ಪೇಪರ್ ತೋರಿಸ್ಲಾ?
ನಾವು ನಗರಸಭೆ ಸದಸ್ಯರು ಯಾರಿಗೂ ಗೊತ್ತಿಲ್ಲ ಈ ವಿಷಯ.
ನೀವೇ ಸುಪ್ರೀಮಾ?
ಸರ್, ಅದೇನೇ ಸರ್,
ನೀವೇ ಸುಪ್ರೀಮಾ?
ನೀವೇ ಸುಪ್ರೀಂ ಮೇಡಮ್.
ಅದೇನೇ ಆಗಿದ್ರು ಮೀಟಿಂಗ್ ಅಲ್ಲಿ ಸಬ್ಜೆಕ್ಟ್ ಇಟ್ಟು ಇಲ್ಲಿ ನೀವು ಅಪ್ರೂವಲ್ ಮಾಡಿದ್ರೆ
ಮೇಡಮ್, ಅದೇನಂದ್ರ ಅದಿಲ್ಲ, ಅದೇನ ಅದೇಂಗ್ರಿ ಮೇಡಮ್ ಅದು?
ಅದು ನೀವು ಹೇಳಿಲ್ಲ, ಆ ಮಾತು ಹೇಳಿಲ್ಲ, ಆ ಮಾತು ಹೇಳಿಲ್ಲ.
ಅದೇಂಗ್ರಿ ಮೇಡಮ್ ಅದು? ನಿಮ್ಮ ಪಾಡಿಗೆ ನೀವು ಏನೇನು ಮಾಡ್ತೀರಿ, ಇಲ್ಲಿ ಬಂದು ನಾವು ಒಬ್ರು ಕೊಡ್ಬೇಕಾ?
ಇದು ಯಾರು ಇದರಿಂದ ಹುನ್ನಾರ ನಡೆಸಿರೋ ಯಾರು ಅಂತ ನಮಗೆ ಹೇಳ್ಬೇಕು
ನಾನೇನ್
ಯಾರು ಕೇಳಿ ಅಳತೆ ಮಾಡಕ್ ಕಳ್ಸಿದ್ರಿ?
sir, incharge minister M L
madam.
ಯಾರು ಕೇಳಿ ಅಳತೆ ಮಾಡಕ್
A ಅವರು, ಡಿ ಸಿ
ನಾವು
ಕಳ್ಸಿದ್ರಿ?
ಅವರು.
ಕೇಳೋದಿಷ್ಟೇ, ಇದ್ರ ಹಿಂದೆ ಯಾರು.